ವರ್ಷಕ್ಕೊಮ್ಮೆ ಬಬಲಾದಿ ಒಳಗ ಸದಾಶಿವ ಮುತ್ಯಾನ ಥೇರಿ ಎಳಿತದ.
ಹಾ, ಎಳಿತದ.
ಗಂಡ ದೇವ್ರ ದೊಡ್ಡದಂದಿಲ್ಲ, ಕಮ್ಮಿ ಕಮ್ಮಿ ಮಾಡಿ ಕೊಡ್ಲಕತ್ತೀನಿ ನಿನಗ.
ಹಾ. ಹೌದೌದ್ರಿ.
ವರ್ಷಕ್ಕೊಮ್ಮೆ ಸದಾಶಿವ ಮುತ್ಯಾನ ತೇರಿ ಎಳಿತೈತಿ.
ಹಾ ಹಾ, ಎಳಿತದ.
ತೇರು ಎಳಿಬೇಕಾದ್ರ ತಮ್ಮ ಅಲ್ಲಿ ಹಂಗ ಎಳೆಯಂಗಿಲ್ಲದು.
ಹೆಂಗ ಎಳಿತದ?
ತೇರು ಎಳಿಬೇಕಾದ್ರ ಮ್ಯಾಲ ಕಳಸಕ್ಕ ನನ್ನ ಚಂದ್ರವ್ ತಾಯಿ ಸೀರೆ ಸುತ್ತಬೇಕಂದ್ರ ತೇರ ಮುಂದೆ.
ಹಾ ಹಾ, ಏನಾಗ್ತದ?
ವರ್ಷಕ್ಕೊಮ್ಮೆ ಬಬಲಾದಿ ಒಳಗ ಸದಾಶಿವ ಮುತ್ಯಾನ ತೇರಿ ಎಳಿತದ.
ಹಾ, ಎಳಿತದ.
ಗಂಡ ದೇವ್ರ ದೊಡ್ಡದಂದಿಲ್ಲ, ಕಮ್ಮಿ ಕಮ್ಮಿ ಮಾಡಿ ಕೊಡ್ಲಕತ್ತೀನಿ ನಿನಗ.
ಹಾ. ಹೌದೌದ್ರಿ.
ವರ್ಷಕ್ಕೊಮ್ಮೆ ಸದಾಶಿವ ಮುತ್ಯಾನ ತೇರಿ ಎಳಿತೈತಿ.
ಹಾ ಹಾ, ಎಳಿತದ.
ತೇರು ಎಳಿಬೇಕಾದ್ರ ತಮ್ಮ ಅಲ್ಲಿ ಹಂಗ ಎಳೆಯಂಗಿಲ್ಲದು.
ಹೆಂಗ ಎಳಿತದ?
ತೇರು ಎಳಿಬೇಕಾದ್ರ ಮ್ಯಾಲ ಕಳಸಕ್ಕ ನನ್ನ ಚಂದ್ರವ್ ತಾಯಿ ಸೀರೆ ಸುತ್ತಬೇಕಂದ್ರ ತೇರ ಮುಂದಕ್ಕೆ ಎಳಿತೈತಿ.
ಹಾ ಹಾ, ಏನಾಗ್ತದ? ಹಾ, ಅವಾಗ ಮುಂದೆ ಸಾಗ್ತದ.
ಇರ್ಲಿಕ್ಕ ಮುಂದೆ ಸರಿ ಹಂಗಿಲ್ಲ ಅದು ತೇರ.
ಹ್ಞೂ, ಯಾಕ ಇವ್ರು ಧೋತ್ರ ಅದ್ ಇದ್ದಿದ್ದಿಲ್ಲ ನಾವಾಗ?
ಇವಂಗ ಉಟ್ಕೊಲಾಕಿಲ್ಲ ಅನ್ಯಾನ ಸುತ್ತ ನೀವ.
ಹ್ಞೂ, ಸುತ್ತಿ ಮುಂದೆ ಓಡಿಸ್ಬೇಕಲ್ಲ ಅದನ್ನ.
ಜಂಗ ಜಂಗ ಬಿಡಂಗಿಲ್ಲ, ಮತ್ತ ನಮ್ಮ ಫಡಿಕೆ ಬೇಕ.
ಹಾ, ಬೇಕ್ರಲ್ಲ.
ಅದಕ್ಕ ಹೇಳ್ಯಾರ, ಜಗ ಎಲ್ಲ ಹುಟ್ಟ್ಯದ ಸೀರ್ಯಾಗೋ ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರ್ಯಾಗೋ, ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿದ್ರ ಧಾರ್ಯಾಗೋ, ಚೆಲ್ಲ ಪಿಲ್ಲಿ ಆಗಬೇಡ ಚೇರ್ಯಾಗೋ, ಅಲ್ಲೇ ನಿನ್ನ ಪೌರುಷ ಕೇರ್ಯಾಗೋ, ನಿನ್ನಂತ ಹುಳ ಲಕ್ಷ ಚೌರಿ ಐಸಿ ಹುಟ್ಟ್ಯಾವ ಶರೀರ ಎಂಬ ಸೀರ್ಯಾಗೋ.
ಏನ್ ಹೇಳ್ಯಾರು? ಹೌದ್ ಹೌದ. ಹೌದ್ ಹೌದ. ಹೌದ್ ಹೌದ್ರಿ. ಇದ ಸೀರ್ಯಾಗ.
ಇದ ಸೀರ್ಯಾಗ ಮತ್ತು ಹೊಳಿ ಇದ ಫಡಿಕ್ಯಾಗ.
ಹೌದ್ ಹೌದು.
ಇಲ್ಲೇ ನೀ ಮಾತಾಡೋದಗದಾಗ ಬರೇ ಕೌಂದಿ ಸುತ್ತಾಗಲಕತ್ತೈತಿ ಪುರಾಣಿಕ ಬಡದಾಡುವತು.
ಹಾ ಹಾ. ಹೆಂಗ ಹೇಳತಾನು?
ಸದಾಶಿವ ಮುತ್ಯ ದೊಡ್ಡ ಮಂದಿ ಹುಚ್ಚ ಪ್ಯಾಲಿ.
ಹಾ, ಯಾಕ?
ಸದಾಶಿವ ಮುತ್ಯ ದೊಡ್ಡ ಇದ್ದಂದ್ರ ಅವನ ತೇರಿಗೆ ಮ್ಯಾಲ ಕಳಸಕ್ಕ ಸೀರೆ ಸುತ್ತಬಾರದು.
ಸೀರೆ ಸುತ್ತಬಾರ್ದು.
ಮ್ಯಾಲ ಕಳಸಕ್ಕ ಚಂದ್ರ ತಾಯಿ ಸೀರೆ ಸುತ್ತಿದಾಗನ ತೇರ್ ಮುಂದೆ ಎಳಿತೈತಿ.
ಹೌದ್ ಹೌದ.
ನಿನಗಾಲ ನಿಮ್ಮ ಅಪ್ಪಗ ಬೆನ್ನ ಬಿಟ್ಟಿಲ್ಲ ಮಾಯಾದ ಜಾಲ.
ಎಲ್ಲೆಲ್ಲ?
ಹತ್ತ ತಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹಾ ಹಾ.
ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪ್ಪಾಗೈತಿದ್ದ ವಿಶ್ವಾಮಿತ್ರ.
ಅವಂಗೇನಾಗೈತಿ?
ಬರೇ ಮೇನಕೆ ಕಾಲಾಗಿನ ಗೆಜ್ಜೆ ನಾದ ಕೇಳಿ ಉಟ್ಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದದ ನಿಂದಲ್ಲ.
ಏನಾಗ್ಯದ? ಹಾ ಹಾ, ಇವ್ರ ಅಪ್ಪಂದ.
ನಿನ್ ಯಾವ ತೆಗೆದು ಬಿಟ್ಟಾನ ಅವಂದು.
ಹಾ ಹಾ.
ನಿನ್ನ ತೆಗದಾನ ಅಂದ್ರೆ ಕಿವಂಗದ ಹತ್ತಿ ಮತ್ತೆ ಈ ಕಡೆ ಅವಂಗ ಈ ಕಡೆ ಅವನ ಸುದ್ದಿ ಹೇಳತ್ತೀನಿ ನಿನಗ ನಾ.
ಹಾ ಹಾ.
ನಾವು ಮಾತಾಡಂಗಿಲ್ಲ ಮಾತಾಡಂಗಿಲ್ಲ, ಮಾತಾಡಿದೀವಂದ್ರೆ ನೀನು ಮಣ್ಣು ಕುಡ್ತಕ ಬಿಟ್ಟ ಮಗಳ ಅಲ್ಲ.
ಹೌದೌದ್ರಿ.
ತಿಳಿದ್ರ ನೆಟ್ಟಗೆ ಹಾಡಿಕೆ ಮಾಡು, ತಿಳಿಲಿಕ್ಕ ಬಿಟ್ಟು ಬಿಡು.
ಹೇಳು. ಒಂದ್ ಆಧಾರ ಹಿಡ್ದು ಹೇಳತ್ ಹೇಳೈತಿ ನಿನಗ.
ಏನಾದರೂ ಹೇಳತ್ತಿದಿ?
ಎಲ್ಲಿ ಹೇಳತ್ತಾನು?
ಪರಮಾತ್ಮಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಖಂಡ ಅದ್ವೈತದ ನಂದಿ.
ಹಾ, ಹೇಳ್ತಾನು.
ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಏನೋ ಇಲ್ಲದಾವ.
ಏನಾಗ್ತದ?
ಮಾವ ಗಂಗಾ ಹೆಂಗ ಜಾಗ ಕೊಟ್ಟ?
ಹಾ ಹಾ, ಗಂಗಾಗ ಯಾಕೆ ಜಾಗ ಕೊಟ್ಟ?
ಕೈಯ ಕಾಲ ಇಲ್ಲದ್ರೆ ಅಂತ ಹೇಳ್ತಿ.
ಹಾ ಹಾ.
ಕೈಯ ಕಾಲ ರೂಪ ಬಣ್ಣ ಏನೋ ಇಲ್ಲದವಂಗ ಗಂಗಾ ನೀಡುವಂತ ಜಾಗ ಯಾವ ಜಾಗನ್ಯಾಗ ಇಟ್ಟಕಿಗೆವ?
ಹಾ. ಹೌದ್ ಹೌದ.
ಕೈಯ ಕಾಲ ಇಲ್ಲದವಂಗ ಇಡ್ಲಾಕ ಜಾಗಾರಿ ಹೆಂಗ ಬತ್ತು?
ಬೇಕಲ್ಲ.
ಒಂದು ಕೂಸಿನ ಮರ್ದನ ಮಾಡ್ಬೇಕಾದ್ರೆ ಯಾನ ತಗೊಂಡು ಮರ್ದನ ಮಾಡಿದ?
ಹಾ ಹಾ.
ಕೈಯ ಕಾಲ ಇಲ್ಲದವ ಹೆಂಗ ಮರ್ದನ ಮಾಡಿದ? ಒಂದ ಉರ್ಪಾಟಿ ಹೋಂತಿನ ತಟ್ಟು ಸುಲದಂಗ ಸುಲದನ ಕಣದಾಳದವ್ರದ ಮೂರು ಮಂದಿದು.
ಹೆಂಗ ಮಾಡಿದ? ಹಾ
ಸುಮ್ಮ ಅಟ್ಟಪ್ಪ, ನನ್ನ ಪಾದ ಧೂಳಾಗ್ಲಕ್ಕ ಲಾಯಕ್ಕಿಲ್ಲ ನೀನು.
ಹೆಂಗ? ಏನಿಲ್ಲ.
ಸುಮ್ಮ ಬೇಕಂತ ಹೇಳಿ ಜಕ್ಕೊಂಡು ನಡ್ದ ನೀ ಬ್ಯಾಡಾದ್ರ ನಿನ್ನ ಇರಿಬಿ ವರ್ಷದಂಗ ಮಾಡುವಲ್ಲಿ ನಾ ಮನಸ್ಸು ಮಾಡಿದ್ರ.
ಹಾ ಹೆಂಗ? ಹೌದ ಹೌದ.
ಸುಮ್ಮಪ್ಪ, ಯಾರೇ ಚೌ ಅನ್ನಟ್ಲೆ ವಾವತ್ತ ಎದ್ರ ನಾವು ಗಂಡ ಹಾಡೋರತ್ ಹೇಳಿ ದೇವ್ರ ಭಾಳ ದೊಡ್ಡ ಮತ್ ಹೇಳತ್ಯಾನ.
ಹೆಂಗ್ರಿ? ಹ್ಞೂ ಎದ್ರು ಏನತ್ತಾನು?
ನಡಿಲಿ ದೇವ್ರ ಸುದ್ದಿ.
ಹಾ
ದೈವೇ ದೇವರಂತ ಬಾಯಿ ಮಾಡತೇರೆ,
ಮಾಡದೇರೆ ಎಲ್ಲಿ ದೇವರ
ಏ ಎಲ್ಲೇ ಅದಾನೋ ನಿಮ್ಮ ದೇವರ? ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳೋ ಅವರ ತಾಯಿ ತಂದೆ, ಆ ಜನ ಹೆಸರ ಮೋತ್ಯನ ಮಾಮಗನ ಹೆಸರ.
ಮಾಡ್ಯಾನ ಮಗ ಹಡದಾನವನಿಗೆ ತಂದೆ ಹೆಸರ ಹೆಸರ ಮೋಚನ ಹೆಸರ ಹಾಗೆ
ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳೋ ಅವರ ತಾಯಿ ಆ ಜನ ಹೆಸರ ಮೋತ್ಯನ ಹೆಸರ ಮಾಮಗನ ಹೆಸರ.
ಮಾಡ್ಯಾನ ಮಗ ಹಡದಾನವನಿಗೆ ತಂದೆ ಹೆಸರ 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 ಹಾಗೆ
ದೇವ್ರ ದೇವರಂತ ದೆವ್ವ ಬಡದತೆ, ದೇವರ ದೇವರಂತ ದೆವ್ವ ಬಡದ.
ದೆವ್ವ ಬಡದೇನೋ ದೇವರ ದೆವ್ವ ಬಡದತೆ ದೆವ್ವ ಬಡದತೇನೋ.
ತಮ್ಮ ಏನು ಕೇಳ್ತಾರೋ?
ಏನ್ ಕೇಳತ್ತಾರಿ?
ದೇವ್ರ ದೇವ್ರಂತ ಬಾಯಿ ಮಾಡತಿ, ಎಲ್ಲಿ ಅದಾನು ನಿನ್ನ ದೇವ್ರ?
ಹಾ ಹಾ ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ?
ಹೇಳು ಅವನ ತಾಯಿ ತಂದೆ ಹೆಸರ.
ಹ್ಞೂ ಕೇಳತ್ತಾರ.
ಪರಮಾತ್ಮ ಜಗ ಹುಟ್ಟಿಸ್ಯಾನಂತ ಹೇಳ್ತಿ, ನಿನ್ನ ಪರಮಾತ್ಮನ ಹುಟ್ಟಿಸಿದವ ಬಿರ್ಬೇಕಲ್ಲ ಹಿಂದಕ್ಕ.
ಹಾ ಹಾ ಹೇಳತ್ತಾನು. ಏ ಬೇಕಲ್ಲ.
ನಿನಗ ಹೆಂಗ ತಾಲೂಕ ಜಿಲ್ಲಾ ಊರ ವೋಟರ್ ID Aadhaar card ಎಲ್ಲ ಅದಲ್ಲ, ನಿನ್ನ ಪರಮಾತ್ಮ ಇದ್ದಂದ್ರ ಅವಂಗೂ ಎಲ್ಲ ಖೂನ್ ಇರ್ಬೇಕಲ್ಲ.
ಹಾ ಹಾ ಏ ಬೇಕ್ರಲ್ಲ, ಎಲ್ಲಾ ಪರಮಾತ್ಮನ ತಯಾರು ಮಾಡ್ಯಾನಂತ ಹೇಳತಿ.
ಇವ್ರ ಅವ್ವ ಅಪ್ಪ ಯಾರ
ಹಾ ಇವನು ಪರಮಾತ್ಮ ತಯಾರು ಮಾಡಿದವ್ರು ಬೇಕಲ್ಲ.
ತಳ ಹೇಳು.
ಹಾ ಹಾ
ಸುಮ್ಮ ಬಂದ ಕಲ್ಲಕ ಮಲ್ಲಕ ಮಾಡಿ ಕರಿಗಡ್ಬ ಕೊಟ್ಟು ಹೋಗುದಾಗದ ಮಾಡಬೇಡ ಲಕ್ಷ್ಮಣ. ಇದು ಹೇಳಿ ಕೇಳಿ ಕಲಾವಿದರ ಊರಾದಂಥ ತೊದಲಬಾಗಿ ಗ್ರಾಮದ
ಹಾ ಹಾ ಇಲ್ಲಿ ಕಲಾವಿದರು ಬಹಳ ಮಂದಿ ಆಗಿ ಹೋಗ್ಯಾರ.
ಭಾಳ ಮಂದಿ ಆಗಿ ಹೋಗ್ಯಾರ ತಮ್ಮ.
ಹಾ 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 ಏನು ಹೇಳತ್ತಾನು?
ಹಂಗ ಏನು ಹೇಳತ್ತೇನ್ರಿ? ಗಂಡ ಭಾಳ ದೊಡ್ಡವತ್ರಿ. ಮತ್ತು ನಮ್ಮ ದೈವದವ್ರು ಒಂದು ಚೀಟಿ ಕಟ್ಟಿದ್ರಿ ಇಲ್ಲಿ.
ಹಾ ಹಾ ಏನತ್ರಿ?
ಏ ಮತ್ತ ಗಂಡಿಗೆ ಹೆಣ್ಣಿಗೆ ಎಷ್ಟು ಫರಕ್ ಅದ,
ಹಾ ಹಾ ಎಷ್ಟು ಫರ್ಕ್ ಅದ ಅಂತ ಕೇಳಿದ್ರು.
ಎಷ್ಟು ಫರಕ್ ಐತಿ ಅಂತ ಕೇಳಿದ್ರ ಅವರು ಹುಡುಗ ಯಾಕೋ ಒಂದು ಸ್ವಲ್ಪ ಯಾವಾರ ಒಳಗೆ ಕಸರು ಹಿಡಿಸಿದ.
ಹೆಂಗ?
ಏ ಗಂಡಿಗೆ ಹೆಣ್ಣಿಗೆ ಇಟ್ಟು ಫರಕ್ ಐತಿ ಅತ್ರಿ.
ಹ್ಞೂ ಪಗಾರದ ಹೇಳ್ತಾನ.
ಅಲ್ಲ ನಿನ್ನ ಹುಚ್ಚ ಪೇಲಿ ಎದರ್ಲೇರೆ ಬಡಿಲ್ರಿ ನಿಮ್ಮನ್ನ. ಅಲ್ಲ
ಹಾ ಹಾ
ಪಗಾರ್ಲೆ ಕಮ್ಮಿ ಅದನ್ನ ತಂದಿ.
ಹ್ಞೂ ಹೇಳತಾನು.
ಎದರಾಗ ಪಗಾರ? ನೀ ಬರೇ ಏನ ಇಲ್ಲಿ ಅದೇನು ಕುರುಪಿ ಪಗಾರಕ್ಕ ಓಡಾಡ್ಲಕ್ ಹತ್ತಿದ್ಯಾ?
ಹಾ, ಇಲ್ಲೇ ಓಡ್ಯಾಡ್ಲತಾನ.
ಏ ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹೆಂಗ?
ಇವು ಈ ಕಡೆ ಈ ಕಡೆ ಇದನ್ನ ಮೊದಲು ಈ ದೇಶ ಬಹಳ ಮಂದಿ ಆಳಿ ಬಿಟ್ಟಾರದವ್ರು ಹೆಣ್ಮಕ್ಳು ಆಳ್ಯಾರ ಇದನ್ನ ಎಷ್ಟೋ ದಿವಸ.
ಆಯಾರ್ಲೆ ಹೆಣ್ಮಕ್ಳ.
ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಇವರೆಲ್ಲ ಆಳುಕಿತ ಇವ್ರು ಆಳಿದಟ್ಟು ಈಗ ಸದ್ಯ ಯಾವ ನಾವು ಆಳವಲ್ಲ.
ಹಾ ಹಾ, ಎಲ್ಲಿಲ್ಲ.
ಇಲ್ಲಿ ಆದ್ರೂ ಸೈತಿನ ಇದೇನ ರಾಜಕಾರಣಿ ಬೇಡ ಬೇಕಾಗಿಲ್ಲ ತಮ್ಮ.
ಹಾ ಹಾ, ಹೆಂಗ?
ಈಗ ಪಗಾರದಾಗ ಅವಂಗ 500 ಇದ್ದಾಗ ನನಗೆ 25 ಹತ್ರ ಯಾನ 25 ರೂಪಾಯಿ ಪಗಾರದಾಕೆತ್ ನಾ ಒಟ್ಟ.
ಹಾ, ಅವಂಗ 50 ಇದ್ದಾಗ ನಿಮ್ಗೆ 25 ಅತ್ತ.
ಅವ ಫುಲ್ ಪಗಾರದವನ ಹಾಫ್ ಪಗಾರದಾಕೆತ್ತ. ಇದು ಬಹಿರಂಗದನ ಸುದ್ದಿ ಆತು.
ಹೌದ್ ಹೌದ್ರಿ.
ಗಂಡ ಹೆಂಡತಿಗೆ ಎಷ್ಟು ಫರಕ್ ಐತಿ ಅಂತ ಕೇಳ್ಯಾರ ಅವರು.
ಹಾ, ಎಷ್ಟು ಫರ್ಕ್ ಐತೆ ಅಂತ ಕೇಳ್ಯಾರು.
ಒಂದು ಗಂಡಿಗೆ ಒಂದು ಹೆಣ್ಣಿಗೆ ಎಷ್ಟು ಫರಕ್ ಐತಿಲ್ಲ ಅದನ್ನು ತಿಳಿಸ್ಕೊಡ್ರಿ ಅಂತ ಹೇಳ್ಯಾರ ಅವರು.
ಹಾ ಹಾ, ಹೌದೌದು.
ಎಷ್ಟು ಫರಕ್ ಐತಿ?
ಎಷ್ಟೈತಿ ಫರ್ಕ?
ಒಂದು ಸುಳ್ಳಿಗೆ ಒಂದು ಸತ್ಯಗೆ ಎಷ್ಟು ಫರಕ್ ಐತಿ ನೋಡ.
ಹಾ ಹಾ,
ಗಂಡ ಹೆಂಡತಿಗೆ ಅಟ್ಟ ಫರಕ್ ಐತಿ.
ಹೆಂಗ?
ಒಂದು ಸುಳ್ಳ ಒಂದು ಸತ್ಯ.
ಹಾ ಹಾ
ವಿಚಾರ ಮಾಡಿ ತಮ್ಮ ಒಂದ್ ಜರ ಈ ಕಡೆ ಸೈಡ್ ಈ ಕಡೆ ಮಂದಿಗೆಲ್ಲ ಬೇಕಲ್ಲ ಗೊತ್ತಾಗಬೇಕು. ಈಗ ನೋಡುವ, ಬಾಯಿ ಸುಳ್ಳು ನುಡಿತದ, ಕಿವಿ ಸತ್ಯ ಕೇಳ್ತದ.
ಹಾ ಹಾ ಹಾ, ಕೇಳ್ತದ.
ಇದಕ್ಕ ಇದಕ್ಕ ಎಷ್ಟು ಫರಕ್ ಐತಿ?
ಹಾ ಹಾ, ನಾಲ್ಕು ಬೇಡ.
ಬರೇ ಒಂದು ನಾಲ್ಕು ಬಳ, ಬಹಳ ಆದ್ರೆ ಒಂದು ಗೇನ, ಬರೇ ನಾಲ್ಕು ಬಳ ಇಟ್ರೊಳಗ ಫರಕ್ ಅದ.
ಹಾ ಹಾ, ನಾಲ್ಕು ಬೇಡ. ಹಾ ಹಾ, ಹೌದೌದ್ರಿ.
ಗಂಡ ಹೆಂಡತಿಗೆ ಅಷ್ಟ ಫರಕ್ ಅದ.
ಹಾ ಹಾ,
ಸುಳ್ಳಕ್ಕ ಸತ್ಯಕ್ಕ ಎಷ್ಟು ಫರಕ್ ಐತಿ ನೋಡು.
ಹಂಗ.
ಗಂಡ ಹೆಂಡತಿಗೆ ಇಷ್ಟ ಫರಕ್ ಅದ.
ಹೌದೌದ್ರಿ.
ಮತ್ತಮ್ಮ ಇದು ಅಲ್ಲದ.
ಹೆಂಗ್ರಿ? ಹಾ, ಹೆಂಗ?
ಇನ್ನು ಪಗಾರ ಸುದ್ದಿಗೆ ಬಂದು ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹಾ, ಹೆಂಗ್ರಿ?
ನೀ ಪೊಲೀಸ್ ಅದಿ ಅಂದ್ರೆ ಹೆಣ್ಮಗಳಿನ ಸರಿಜೋಡಿ ಪೊಲೀಸ್ ಅದಕ್ಕಿನೂ ಅದಾಳ.
ಹಾ, ಅದಾಳು.
ನೀವೊಬ್ಬ PSI ಅದಿ ಅಂದ್ರೆ ನಿನ್ನ ಸರಿಜೋಡ PSI ಅದಕ್ಕಿನೂ ಅದಾಳ.
ಏ ಅದಾಳ್ರಲೇ.
ವಿಮಾನ ಚಾಲನೆ ಒಳಗೆ ನೀ ಕೆಲಸ ಮಾಡ್ತಿ ಅಂದ್ರೆ ನಿನ್ನ ಅಪೋಸಿಟ್ ಆಕಿನೂ ಕೆಲಸ ಮಾಡಕ್ಕೆ ಅದಾಳ.
ಅದಾಳು.
ನೀ ಜಡ್ಜ್ ಅದಿ ಅಂದ್ರೆ ನಿನ್ನ ಸಂಗಾಟ ಆಕಿನೂ ಜಡ್ಜ್ ಅದಕ್ಕೆ ಅದಾಳ.
ಹಾ, ಏ ಅದಾಳ್ರಲೇ.
ನಿನಗ ನನಗ ಪಗಾರ ಹೆಂಗೆ ಕಮ್ಮಿ ಬೀಳ್ತೈತಿ?
ಬೇಕಲ್ಲ.
ಇವ್ರೆಲ್ಲ ಸರಿಜೋಡಿ ಇಲ್ಲನ ತಮ್ಮ?
ಹಾ ಹಾ, ಅದಾಳ್ರಲೇ. ಹಾ ಹಾ, ಹೆಂಗ ಚಾಲು ಮಾಡ್ಯಾನ ಮತ್ತ?
ಇದನ್ನೆಲ್ಲ ಬಿಟ್ಟಾನ್ರಿ. ಏನ ಫುಲ್ ಪಗಾರ ಹಾಫ್ ಪಗಾರ ಕೇಳಂಟ್ಲೆ ನನಗೊಂದು ತಲೆ ಔಟ್ ಆಗ್ಯದ ಇವ್ನು ನೋಡಿ.
ಹೆಂಗ?
ನೋಡು, ನೀ ಫುಲ್ ಪಗಾರದವನ ಹಾಫ್ ಪಗಾರದಕ್ಕಿ ನೀನ ಹೇಳಿದಿ.
ಹಾ ಹಾ, ಹೇಳ್ಯಾನು.
ನಿನಗೆ ಫುಲ್ಲ ನನಗೆ ಹಾಪ.
ಹಾ ಹಾ,
ನನಗೆ ಫುಲ್ ಫ್ರೀ ಆಗೈತಿ, ನಿನಗೊಂದು ಹಾಫ್ ಫ್ರೀ ಆಗ್ಬೇಕಾಗಿತ್ತಲ್ಲ.
ಹ್ಞೂ, ಆಗ್ಬೇಕಲ್ಲ ಇವಂಗು.
ಸುಮ್ಮ ಅವನಂತೇನ ಹೇಳಕತ್ತೇನ್ರಿ ನಾನು.
ಹಾ ಹಾ,
ಯಾಕಂದ್ರ ಅವ್ನ ಪಗಾರ ಬದ್ದಲ್ ಬಂದ ನಟ್ಲೆ.
ಹೌದೌದ್ರಿ.
ಹುಚ್ಚಪೇಲಿ ನಿನಗೊಂದು ಗೊತ್ತಿಲ್ಲ, ನೀನು ಬರೇ ಈ ಕಡೆ ಕೌಂದಿ ಸುದ್ದಿಗೆ ಬರೇ ಬಹಿರಂಗದೊಳಗ ಬಡದಾಡ್ಲಕತ್ತಿ.
ಇಲ್ಲೇ ಹೇಳತಾನ.
ನನಗ ನಿನಗ 7 ಪಟ್ಟದೊಳಗ ಕಮ್ಮಿ ಅದ. 7 ಪಟ್ಟ ನನಗೆ ಕಮ್ಮಿ ಅದಿ ನೀನು.
ಏ ಕಡಿಮೆ ಅದ ನೀವು 8 ಪಾಲ್ ನಾವ್ ಇವ
ನೀ 8 ಪಾಲದವ, ನಾ 8 ಪಾಲದಕ್ಕಿ.
8 ಪಾಲ್ಲಕ್ಕೆ ನೀವ
ಪಂಚೀಕರಣಿ ಅಭ್ಯಾಸ ಮಾಡಿದವ್ರಿಗೆ ಮಾತ್ರ ತಿಳಿತಿದ್ರ ಸುದ್ದಿ.
ಹೆಂಗ?
7 ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ 8 ಪಟ್ಟು ಗಂಡಿಗೆ ಕಾಮಿರ್ತದ.
ಗಂಡಿಗಿರ್ತದ.
ನನಗ ನಿನಗ 7 ಪಟ್ಟು ಕಮ್ಮಿ ಅದಿ ನನಗ ನೀ.
ಹಾ ಹಾ,
ಅವ್ರ ರೊಕ್ಕ ಇಸದು ಕೊಡ್ತೀರಿ ಎಲ್ಲಿ ಹೋಗ್ಯಾನ ಮಗ ಹುಡುಗಿ?
ಎದರಾಗ ದೊಡ್ಡವದಿ?
ಎಲ್ಲಿ ದೊಡ್ಡವ ನೀನು?
ಇಲ್ಲಾದ್ರೂ ಆಧ್ಯಾತ್ಮಿಕ ಕಮ್ಮಿನ.
ಹಾ, ಇಲ್ಲಾದ್ರೂ ಕಡಿಮೆನ.
ಅವಂಗೊಂದು ಭ್ರಮೆ ಆಗ್ಯದ ರೀ.
ಹೆಂಗ?
ಅಂದ್ರ ಅವನ ಲೆಕ್ಕ ಹೆಂಗ, ವಯಸ್ಸಾಗ ನನಗ ಲಗ್ನದಾಗಟ ನನಗ 21 ಇಡ್ತಾರು, ಈಕಿಗೆ 18 ಇಡ್ತಾರು.
ಹಾ, ಹಿಂಗ್ ಸಂಶಯ ಆಗೈತೆ ಅವಂಗ.
ಈಕೆ 3 ವರ್ಷ ಕಮ್ಮಿ ಅದಾಳ್ರಿ ಲಗ್ನದಾಗ ಆದ್ರೂ ಸಹಿತ ಹೇಳ್ತಾನವ.
ಹಾ ಹಾ, ಹೆಂಗ?
ನಿನಗ ತಿಳಿದಿಲ್ಲ ಲಕ್ಷ್ಮಣ, ನಿನಗ ಯಾಕೆ 3 ವರ್ಷ ಗಣಮಗ ದೊಡ್ಡವನು ಮಾಡಿಟ್ಟಾರು, ಹೆಣ್ಮಗಳಿಗೆ ಯಾಕೆ 3 ವರ್ಷ ಕಮ್ಮಿ ಇಟ್ಟಾರು?
ಯಾಕ? ಹಾ, ಯಾಕ?
ಯಾಕಪ್ಪ ಅಂದ್ರ ಈ ಆಧ್ಯಾತ್ಮಿಕ ಒಂದು ದಗದ ಹೇಳ್ತದ.
ಹಾ ಹಾ, ಏನ್ ಹೇಳ್ತದ?
7 ಪಟ್ಟು ಹೆಣ್ಣು ಇದ್ದಾಗ 8 ಪಟ್ಟು ಗಂಡಿಗಿರ್ತದ.
ಹಾ,
ಅಕ್ಕಿ ಯಾವಾರ ಕೈಯವ ತಡದ ನಡಿಲೆ ಅಂತೇಳಿ 3 ವರ್ಷ ಇದನ್ನು ದೊಡ್ಡದ ಮಾಡಿ ಲಗ್ನ ಮಾಡ್ಯಾರ ಇದ್ರ ಸಂಗಾಟ.
ಹೌದ್ ಹೌದ.
ಅಂದ್ರೂ ಎಷ್ಟೋ ಮನ್ಯಾಗ ಹನುಮದೇವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ಹೊಳ್ಳಿ ಮನೆಗೆ ಬಂದಿಲ್ಲಿನ.
ಏನಾಗೈತಿ? ಅವ್ ಹನುಮಪ್ಪ ಹೋದ್ರೆ ಅಲ್ಲ ತಾನ ಇವ್ರಿಗೆ ಹೋಗ್ರಿ ಅಂತ ಹೇಳಿ.
ಹಂಪರ್ಕೊಂಡು ಹೋಗ್ರಿ ನಮ್ಮ ಗುಡಿ ಅಂತೇಳಿ ಎಷ್ಟೋ ಹನುಮಪ್ಪ ಒದರ್ಲಕ್ ಹತ್ತಾನೋ.
ಇವು ಬರೋವಲ್ಲು ಹಾಸಿಗೆ ತೊಂದಿ ಕಡೆ.
ಹಾಸಿಗೆ ತಗೊಂಡು ಬರುವಲ್ಲು.
ಹಾ ಹಾ,
ಮತ್ ಜರ್ ಕರ್ತು ಸುಮ್ಮ ಒಂದು ವಿಚಾರ ಮಾಡುನು.
ಹೆಂಗ?
ಅವಂಗೂ 21, ನನಗೂ 21, ಇಬ್ಬರಿಗೆ ಸಮ ಇಟ್ಟು ನೋಡುನು ಒಮ್ಮೆ.
ಹಾ ಹಾ, ಏನಾಗ್ತದ? ಹಾ ಹಾ, ಹೆಂಗ?
ಇವ ತಮ್ಮ ನನಗೂ 21 ಇವಂಗೂ 21 ಇಟ್ಟು ಲಗ್ನ ಮಾಡಿದ್ರನ ಮುಂದಿನ ಮೊಳಕಾಲ ಪಾಟಿ ಹಿಂದೆ ತಿರುಗುತ್ತಾವು.
ಹೆಂಗ್ರಿ? ಹಾ ಹಾ, ಸಮ ಇಟ್ಟಿದ್ರ ಹ್ಞೂ ಇಟ್ಟಕ ಓಡ್ಯಾಡ್ಲತ್ತಾನ.
ಇವ ಸಮ ಇಟ್ಟಿದ್ರ ಇವ್ ಬರ್ತಿದ್ದ ಇಲ್ಲಿ ನಡಿಲಿ ಸಣ್ಣ ಹಂಗೆ.
ಇಲ್ಲೇ ಇಲ್ಲಿ ಬರ್ತಾನು.
ಯಾವ ಇದೇ ಒಂದು ಉತ್ತರ ಕಟ್ಟಿದ್ವು. ಹೆಣ್ಣಿಗೆ ಗಂಡಿಗೆ ಎಷ್ಟು ಅಂತರ ಐತಿ ಅನ್ನೋದು ಅಕ್ಕಾರ ಕರೆಕ್ಟ್ ಉತ್ತರ ಕೊಟ್ಟವರು. ಅದು ಇದೇಗನ ಅಣ್ಣ ಉತ್ತರ ಎಲ್ಲ ತಪ್ಪೈತಿ. ಆರ ಅಕ್ಕ ಏನು ಹೊಳ್ಳಿ ಅಕ್ಕಾಗ ಕೊಡ್ಬೇಕು, ಅಕ್ಕನ ಸ್ವೀಕಾರ ಮಾಡ್ಬೇಕು.
ಅವ ಎಲ್ಲಾರ ಮುಂದೆ ಹೆಂಗ ತಗೊಂಡು ಹೋಗಿ ನಂಗೆ ಎಲ್ಲಾರ ಮುಂದೆ ತಂದು ಕೊಡ್ಬೇಕು. ಅವ ನನಗೆ ಅಂದ್ರ ತಗೊಳಕಿನ ಸಂಧ್ಯಾಗ ತಗೊಳಕಿನ ಅಲ್ಪ, ನಾನು ತಗದ ಮಂದ್ಯಾಗ ಉತ್ತರ ಕಡ್ಯಾಕ ಮಂದ್ಯಾಗ ರೊಕ್ಕ ನನ್ನ ಕೈಯಾಗ ಬರ್ಬೇಕು.
ಹಾ ಹಾ,
ಅವ ಹೆಂಗ ತಿರುಗ್ತಾನ ನೋಡ್ರಿ ಅಲ್ಲಿ ಮದ್ವೆ ಅಂದ್ರದ ಪತ್ರುಳಿ ಯಾರು ಸೊರ್ಗತ್ಲಿ
ಮದಿ ಮಗ
ಗಿಡ್ಬಲು ಮದಿ ಮಗ. ದೇವ್ರ ದೇವ್ರ ಅಂತ ದೆವ್ವ ಬಡದ ತೇನು,
ದೇವ ಬಣದ ಧೇನು ದೇವರ ಇರುವುದು ಯಾವೂರ
ಏ ದೇವರ ಇರವದು ಯಾವೂರ, ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಆಯ್ತು ತಮ್ಮ ಮ್ಯಾಲ ಜಂತರ ಇರತಂತರ.
ಊರಿಗೆ ಮತ ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ ಜಂತರ ಇವರ ತಂತರ
ಏ ಅವನ ಊರಿಗೆ ಮತ್ತು ನಿಮ್ಮ ಊರಿಗೆ ಎಷ್ಟ ಅಂತರ ಮ್ಯಾಲ ಜಂತರ ಇರತಂತರ.
ಮಾತ ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ ಜಂತರ ಇವರ ತಂತರ. ಹಾಗೆ
ಆರು ಶಾಸ್ತ್ರ 18 ಪುರಾಣ ಎಲ್ಲ, ಏ ಕೂಗತಾವ್ರಿ ದೇವರ ಹೆಸರ.
ಕೂಗತಾವ ದೇವರ ಹೆಸರ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವ್ ಸಿಗಲಾರ್ಕ ಸತ್ತಾರ ಕೂತ ಅತ್ತಾರ ಮನಿ.
ವೇದ ಶಾಸ್ತ್ರ ಓದಿ ದೇವರ ಎಲ್ಲ ಸತ್ತಾರ ಕೊತ ಹತ್ತಾರ ಎದ್ದ ಹೋದಾರ.
ಮನೆಗೆ ಹೋದರ ಹಾಗೆ ಹಾಗೆ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ
ವೇದ ಶಾಸ್ತ್ರ ಓದಿ
ಏ ದೇವರ ಎಲ್ಲ
ದೇವರ ಸಿಗಲಾರ್ಕ ಸತ್ತ
ಸತ್ತಾರ
ಸತ್ತಾರ
ಕೂತ
ಕೊತ ಹತ್ತಾರ
ಕೊತ
ಅತ್ತಾರ ಮನಿಗೆ
ಮನೆಗೆ
ಮನೆಗೆ ಹೋದರ
ಹೋದಾರ.
ಹೋದಾರ.
ಹಾಗೆ ಹಾಗೆ ಹಾಗೆ.
ನಿನ್ನ ದೇವರಿದ್ದರ ಎಲ್ಲಿ?
ಅದರ
ಎಲ್ಲ ತೋರೆ ಸೋ ತೋರೆ ದೇವ ತೋರೆ ಸೋ
ನಿನ್ನ ಕಲಿಸಿದ ಗುರವಿನ
ಕಲಸೇದ ಗುರುವಿನ
ಗುರುವಿನ ಕರಸೋ
ಕರ,
ಕರಸೋ.
ಹಾಗೆ ಹಾಗೆ ಹಾಗೆ.
ನಿನ್ನ ದೇವ್ರ ತೋರ್ಸುತ್ತಾನ.
ತೋಸುತನ ಒಪ್ಪೋದೆಲ್ಲ ನನ್ನ ಮನಸ್ಸು, ನನ್ನ ಮನಸ್ಸು, ಮನಸ್ಸು.
ಒಪ್ಪೋದೆಲ್ಲ ನನ್ನ ಮನಸೋ ನನ್ನ ಒಪ್ಪೋದೆಲ್ಲ ಮನಸೋ
ಈ ಪ್ರಶ್ನೆ ತಿಳಿದದೇನ ಕನಸು?
ಏನ ಕನಸೋ ಹಾಗೆ ಹಾಗೆ ಹಾಗೆ.
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಮಳ್ಳ, ಸುಳ್ಳ ದೇವರಂತ ಮಳ್ಳ ಹುಡುಗ ನೀ ಕಣದಾಳದ.
ಮಳ ಹುಡುಗ ನೀನು ಸೋಳ ದೇವರ ಮಳ ಹುಡುಗ ನೀನು ದೇವರತ ಮಳ ಹುಡುಗ ನೀನು ಕಣದಾಳ ಹುಡುಗ ನೀನು.
ಹೌದು, ಮಾಡ್ರಿ ಒಮ್ಮೆ ಕೆಲಸ. ಮೂರು ಮಂದಿ ಗಂಡಾಳ ಬಂದ್ರಿ ಕಣದಾಳದವ್ರು ಮಾಡ್ಲತ್ಯಾರಲ್ಲ,
ಏ ಇವರು ಮಾಡ್ತಾರಲ್ಲ ಅಲ್ಲೇ ಮನ್ಯಾಗ ಹೋಗಿ
ಏನದ
ದಗದ.
ಹಂಗಿಲ್ಲ ಹೋತಮ್ಮ.
ಹಾ
ಏನು ಹೇಳತ್ಯಾರ ಕವಿಗಳ?
ಏನ್ ಹೇಳತ್ತಾರು?
ಇವ್ರು ಹೇಳ್ರು ಗಂಡ ಹಾಡವ್ರು ದೇವ್ರತ್ ಹೇಳಿ.
ಹಾ ಹಾ ಹೇಳತ್ತಾರು.
ತಮ್ಮ ದೇವ್ರಿದ್ದ ಮಾತು ಕರೆ ಆದ್ರ ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರು ನನಗೆ ಬೇಕಾಗಿಲ್ಲ.
ಹಾ ಹಾ ಹೆಂಗ್ರಿ?
ಹೆಂಗ ಹಾದಿ ಮ್ಯಾಗ ಬಿದ್ದಿರುವಂಥದ್ದು ಒಂದು ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿ ಉದಕಡಿ ಬೆಳಗಿದೆ ಅಂದ್ರೆ ದೇವ್ರಾತು.
ಹಾ ಹಾ ದೇವ್ರ ಆಗ್ತದ.
ಬರೇ ಒಂದು ಕೇವಲ ಹಾದಿ ಮ್ಯಾಗ ಬಿದ್ದಿರುವಂಥ ಕಲ್ಲ ಮನಿ ಒಳಗ ತಂದು ಇಟ್ಟು ಪೂಜೆ ಮಾಡ್ರ ದೇವ್ರಾತು.
ಹೌದ್ ಹೌದ್ರಿ, ದೇವ್ರ ಆಗ್ತದ,
ಅದ ಕಲ್ಲು ಹೋದ ಅಡಿವ್ಯಾಗ ಹೋಗದೆ ಅಂದ್ರೆ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡುಗಲ್ಲಾಗ್ತದ.
ಕಾಡಿಗಲ್ಲ ಆಗ್ತದ,
ಅದ ಕಲ್ಲು ತಂದ ಭೂಮ್ಯಾಗ ಹೋಗದೆ ಅಂದ್ರೆ ಸೀಮಿಗಲ್ಲಾಗ್ತದ.
ಸೀಮೆಗಲ್ಲ ಆಗ್ತದ.
ಎಲ್ಲೈತಿ ದೇವ್ರ?
ಹ್ಞೂ, ಎಲ್ಲಿ ಐತಿ ನಿಮ್ಮ ದೇವ್ರ?
ಎಲ್ಲೈತಿದು ದೇವ್ರ?
ಹಾ ಬೇಕಲ್ಲ.
ದೇವ್ರ ದೇವ್ರ ಅದಾನ್ರಿ ಎದುರಾಗುವವ.
ಹಾ ಹಾ ಎಲ್ಲರಿ ಅದಾನ.
ಹಿಡಿದು ತೋರ್ಸೋನು ಇಲ್ಲೇ ಅದ ನನ್ನ ಪರಮಾತ್ಮ ಅಂತ ಹೇಳಿ.
ಹಾ ಹಾ
ನಿನ್ನ ಪರಮಾತ್ಮ ಎಲ್ಲಿ ಯಾರಿಗೆ ತೋರ್ಸ್ಲಕ್ಕ ಬಂದಿಲ್ಲ, ಮತ್ತ ಅದನ್ನು ತೋರ್ಸ್ಲಕ್ಕ ನನಗ ಬಂದದ.
ಹೌದ್ ಹೌದ್ರಿ.
ಹೆಂಗ?
ಹೆಂಗ?
ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ, ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ.
ಹೌದ್ ಹೌದ್ರಿ. ಹಾ ಹಾ ಹೌದ್ ಹೌದ್ರಿ.
ಈ ಜೀವಾತ್ಮನ ತೋರಿಸಿಕೊಡ್ಬೇಕಾದ್ರ ನನ್ನ ಶರೀರ ಅನ್ನುವಂಥ ಗುಡಿ ಇದ್ದಾಗನ ಒಳಗ ದೇವ್ರ ಮೆಟ್ಟದ.
ಹಾ
ಶರೀರ ಅನ್ನುವಂಥ ಗುಡಿನ ಇರ್ಲಿಕ್ಕಂದ್ರ ಈ ದೇವ್ರ ಕುಂಡ್ರದ್ ಯಾವಲ್ಲಿ ಐತಿದು?
ಹಾ ಬೇಕಲ್ಲ.
ಇದರ ದಗದ ಹೆಂಗಾಗ್ತತಿ ಗೊತ್ತೇನ?
ಹೆಂಗ?
ಅಗಸಿ ಮುಂದಿನ ಬೋರ್ಗಲ್ಲಾಗ್ತದ ಇದ್ರ ದೇವ್ರ ಜರ್ಕರ ಗುಡಿ ಇರ್ಲಿಕ್ಕಂದ್ರ.
ಹಾ ಹೆಂಗ್ರಿ?
ನಾಯಿ ಹುಚ್ಚಿನ ಹೊಯ್ತಾವ ಹೊಳ್ಳಿ ಅದನ್ನ ಪೂಜೆನೂ ಮಾಡ್ತಾರ ಮತ್ತ.
ಹೌದ್ ಹೌದ.
ಹಂಗ ಗುಡಿ ಬೇಕು.
ಹಾ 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 ಗುಡಿ.
ಮತ್ ದೇವ್ರ ದೊಡ್ಡ ಮಂದಿ ಏ ತನ್ನ ಸಂರಕ್ಷಣೆ ಮಾಡ್ಕೊಳ್ಳೋ ತಾಕತ್ ತನಗ ನೇಗಂಗಿಲ್ಲ ಅದಕ್ಕ.
ಹಾ ಹೇಳ್ತಾನು. ಹಾ ಹಾ ಹಂಗೆ ಹಂಗ ಹೆಂಗ್ರಿ?
ಹೆಂಗಪ್ಪ ಅಂದ್ರ ಈಗ ದೇವ್ರ ಯಾರೇ ಒಬ್ಬರು ಪೂಜಾರಿ ಹೋಗಿ ಒಂದು ಕೊಡ ನೀರು ತುಂಬಿಕೊಂಡು ಈ ದೇವ್ರ ಮೈ ಮ್ಯಾಲ ಸುರಿವಿ ಇದನ್ನು ಜಳಕ ಮಾಡಿ ಇದನ್ನು ತೊಳೆದ ಒಂದು ನಾಲ್ಕು ಅರಿವಿ ಹೊಚ್ಚದಾಗ ಮುಚ್ಕೊಂಡು ಕುಂಡ್ರು ದೇವ್ರ.
ಹಾ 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 ಹಾ
ತನ್ನ ಜಳಕ ತನಗ ಕಬರಿಲ್ಲೋ ಮಂದಿನೇನ ಸುದ್ದಿಗಸ್ತತಿಯೋ ಕಣದಾಳ ದೇವ್ರ.
ಹಾ ಹಾ ಬೇಕಲ್ಲ.
ಎಲ್ಲರೇ ಹಾದಿಯೋ ನನ್ನ ತಂಗಳ ತುಕುಡಿ
ಮೊದಲ
ಅಲ್ಲ, ಎಲ್ಲಿದಿ ದೇವ್ರ?
ಹಾ ಹಾ ಬೇಕ್ರಲ್ಲ.
ದೇವರ ದೊಡ್ಡವ ಅಲ್ಲ, ದೇವರನ್ನ ಕಲ್ಲಿನೊಳಗಾದರೂ ಉತ್ಪತ್ತಿ ಮಾಡು ಭಕ್ತರ ದೊಡ್ಡವ್ರದಾರ ಜಗತ್ತಿನೊಳಗ.